ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಿಂದ ಸೀಸ್ ಆದಂತಹ ಹಣ ಎಷ್ಟು ಗೊತ್ತಾ? ಇದುವರೆಗೆ ಎಷ್ಟು ಹಣ ಸೀಸ್ ಆಗಿದೆ? ಈಗಾಗಲೇ ಕೋಟಿ ಕೋಟಿ ಹಣವನ್ನ ಸೀಸ್ ಮಾಡಿರುವ ಎಸ್ಐಟಿ ಹಣದ ಜೊತೆಗೆ ಐಷಾರಾಮಿ ಕಾರ್ಗಳನ್ನ ಕೂಡ ಸೀಸ್ ಮಾಡಲಾಗಿದೆ. ಹಾಗಿದ್ರೆ ಯಾರ್ಯಾರ ಬಳಿ ಎಷ್ಟೆಷ್ಟು ಹಣವನ್ನ ಸೀಸ್ ಮಾಡಿದ್ದಾರೆ ಅನ್ನೋ ಪ್ರಶ್ನೆ ಕೂಡ ಈಗ ಎದುರಾಗಿರುವಂಥದ್ದು. ಬರೋಬ್ಬರಿ 180 ಕೋಟಿಗೂ ಹೆಚ್ಚು ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದಷ್ಟು ಮಂದಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಅವರಿಂದ ಹಣವನ್ನ ರಿಕವರಿ ಕೂಡ ಮಾಡಿಕೊಳ್ಳಲಾಗಿದೆ. ಇನ್ನೂ ಕೂಡ ಹಣವನ್ನ ರಿಕವರಿ ಮಾಡಿಕೊಳ್ಬೇಕಾಗಿದೆ. ಸೊ ಅದರ ಕುರಿತಾಗಿಯೂ ಕೂಡ ತನಿಖೆ ನಡೀತಾ ಇರುವಂಥದ್ದು. ಹಾಗಿದ್ರೆ ಇದುವರೆಗೂ ಆರೋಪಿಗಳಿಂದ ಎಷ್ಟು ಹಣವನ್ನ ರಿಕವರಿ ಮಾಡಲಾಗಿದೆ? ಹಣದ ಜೊತೆಗೆ ಐಷಾರಾಮಿ ಕಾರ್ಗಳನ್ನ ಕೂಡ ಎಸ್ಐಟಿ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಹಾಗಿದ್ರೆ ಯಾರ್ಯಾರ ಬಳಿ ಎಷ್ಟೆಷ್ಟು ಹಣ ಸೀಸ್ ಮಾಡಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ಸದ್ಯ ಇಡೀ ರಾಜ್ಯದಾದ್ಯಂತ ಸದ್ದು ಮಾಡ್ತಾ ಇರುವಂತಹ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಟ್ವಿಸ್ಟ್ಗಳು, ಬೆಳವಣಿಗೆಗಳಾಗ್ತಾ ಇದೆ ಅಂತಾನೆ ಹೇಳಬಹುದು. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಬ್ಬ ಆರೋಪಿಯನ್ನು ಕೂಡ ಬಂಧಿಸಲಾಗಿದೆ. ಆಂಧ್ರ ಮೂಲದ ಶ್ರೀನಿವಾಸ್ ರಾವ್ ಲಾಕ್ ಆಗಿದ್ದಾನೆ. ಇತ್ತ ಶಾಸಕ ದದ್ದಲ್ಗೂ ಕೂಡ ಬಂಧನದ ಭೀತಿ ಎದುರಾಗಿದೆ. 2-3 ದಿನಗಳ ಕಾಲ ಅಜ್ಞಾತ ಸ್ಥಳದಲ್ಲಿದ್ದಂತಹ ಶಾಸಕ ನಿನ್ನೆ ದಿಢೀರನೆ ಪ್ರತ್ಯಕ್ಷವಾಗ್ತಾರೆ. ಅಧಿವೇಶನದಲ್ಲಿ ಭಾಗಿಯಾಗಿದ್ರು. ಇವತ್ತು ನೋಟಿಸ್ ಅನ್ನ ಕೂಡ ನೀಡಲಾಗಿದೆ, ವಿಚಾರಣೆಗೆ ಹಾಜರಾಗಬೇಕು, ಇಡಿ ವಿಚಾರಣೆಗೆ ಹಾಜರಾಗಬೇಕು ಅಂತ. ಒಂದು ಕಡೆ ಶಾಸಕನ ನಡೆ ಸಾಕಷ್ಟು ಕುತೂಹಲ ಕೂಡ ಮೂಡಿಸಿರುವಂಥದ್ದು, ವಿಚಾರಣೆಗೆ ಹಾಜರಾಗ್ತಾರಾ ಇಲ್ವಾ ಅನ್ನೋದ್ರ ಕುರಿತಾಗಿ. ಇದರ ಜೊತೆಗೆ ಈ ಪ್ರಕರಣದಲ್ಲಿ ಇದುವರೆಗೂ ಎಷ್ಟು ಹಣ ಸೀಸ್ ಆಗಿದೆ, ಯಾರ್ಯಾರ ಬಳಿ ಎಷ್ಟೆಷ್ಟು ಸೀಸ್ ಆಗಿದೆ ಅನ್ನೋದ್ರ ಕುರಿತಾಗಿ ನೋಡ್ತಾ ಹೋಗೋಣ. ಸತ್ಯನಾರಾಯಣ ವರ್ಮ ಈತನ ಬಳಿ 8.2 ಕೋಟಿ ಹಣವನ್ನ ರಿಕವರಿ ಮಾಡಿಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಇದರ ಜೊತೆಗೆ 3 ಕೋಟಿ ಬೆಲೆಯ ಲ್ಯಾಂಬರ್ಗಿನಿ ಕಾರ್ ಮತ್ತು 1.2 ಕೋಟಿಯ ಬೆಂಚ್ ಕಾರನ್ನ ಕೂಡ ಎಸ್ಐಟಿ ಅಧಿಕಾರಿಗಳು ಈಗ ಈತನಿಂದ ವಶಪಡಿಸಿಕೊಂಡಿದ್ದಾರೆ. 8.2 ಕೋಟಿ ಹಣ, 3 ಕೋಟಿ ಬೆಲೆಯ ಲ್ಯಾಂಬರ್ಗಿನಿ ಕಾರ್, 1.2 ಕೋಟಿಯ ಬೆಂಜ್ ಕಾರ್. ಹಾಗೆ ಪದ್ಮನಾಭ್ ಈ ಆರೋಪಿ ಬಳಿ ಬರೋಬ್ಬರಿ 3.92 ಕೋಟಿಯನ್ನ ಸೀಸ್ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಮತ್ತೊಂದು ಕಡೆ ನಾಗೇಶ್ವರ್ ರಾವ್ ಈತನ ಬಳಿ 1.5 ಕೋಟಿಯನ್ನ ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಚಂದ್ರಮೋಹನ್ ಈತನ ಬಳಿ 30 ಲಕ್ಷ, ಜಗದೀಶ್ ಎಂಬಾತನ ಬಳಿ 15 ಲಕ್ಷ, ಇನ್ನು ಸತ್ಯನಾರಾಯಣ್ ಎಂಬಾತನ ಬಳಿ 7 ಕೋಟಿ ಫ್ರೀಸ್ ಮಾಡಲಾಗಿದೆ. ಸೊ ಈಗ ಸತ್ಯನಾರಾಯಣ್ ವರ್ಮಾದಿಂದ 8.2 ಕೋಟಿ ನಗದು ಸೀಸ್ ಆಗಿದ್ರೆ 3 ಕೋಟಿ ಬೆಲೆಯ ಲ್ಯಾಂಬರ್ಗಿನಿ, 1.2 ಕೋಟಿಯ ಬೆನ್ಸ್ ಕಾರ್ ಸೀಸ್ ಮಾಡಲಾಗಿದೆ. ಸೀಸ್ ಮಾಡಿರೋ ಕಾರ್ಗಳನ್ನ ಹೈದರಾಬಾದ್ನಲ್ಲೇ ಇಟ್ಟಿದ್ದು ಹಣ ಕೊಟ್ಟು ಕಾರ್ಗಳನ್ನ ಬಿಡಿಸಿಕೊಳ್ಳುವಂತೆ ಸೂಚಿಸಲಾಗಿದೆ. ಹಾಗೆ MD Padmanabh ಈತನ ಬಳಿ 3.92 ಕೋಟಿ ಹಣವನ್ನ ಸೀಸ್ ಮಾಡಲಾಗಿದೆ. ಇನ್ನು ನಾಗೇಶ್ವರ ರಾವ್ 1.5 ಕೋಟಿ ಸೀಸ್ ಆಗಿದೆ. ಚಂದ್ರಮೋಹನ್ ಬಳಿ 30 ಲಕ್ಷ, ಜಗದೀಶ್ ಬಳಿ 15 ಲಕ್ಷ. ಇನ್ನು ಸತ್ಯನಾರಾಯಣ್ ಇಟಕಾರಿ ಅಕೌಂಟ್ನಲ್ಲಿ 7 ಕೋಟಿ ಫ್ರೀಸ್ ಆಗಿದ್ದು ಈ ಹಣವನ್ನ ಸೀಸ್ ಮಾಡೋದಕ್ಕೆ ಸದ್ಯ ಈಗ SIT ಅಧಿಕಾರಿಗಳು ಕೋರ್ಟ್ ಮೊರೆ ಹೋಗಿದ್ದಾರೆ. ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಬೆಳವಣಿಗೆಗಳು ನಡೀತಾ ಇದೆ. ಸೊ ಸದ್ಯ ಶಾಸಕ ದದ್ದಲ್ ಬಂಧನದ ಭೀತಿ ಕೂಡ ಎದುರಾಗಿದೆ. ಎಲ್ಲ ಬೆಳವಣಿಗೆಗಳ ಮಧ್ಯೆ ಇದುವರೆಗೂ SIT ಅಧಿಕಾರಿಗಳು ಆರೋಪಿಗಳಿಂದ ಎಷ್ಟು ಹಣವನ್ನ ಸೀಸ್ ಮಾಡಿದ್ದಾರೆ, ಇನ್ನೆಷ್ಟು ಹಣ ರಿಕವರಿ ಆಗಬೇಕು ಅನ್ನೋ ಪ್ರಶ್ನೆ ಎದ್ದಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮತ್ತು ಇದುವರೆಗೂ ಕೂಡ ವಾಲ್ಮೀಕಿ ನಿಗಮದಲ್ಲಿ ಅನೇಕ ಮಂದಿಯನ್ನ ಬಂಧಿಸಿ ವಿಚಾರಣೆ ನಡೆಸುವಂತಹ ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದೊಂದು ಭಾಗ. ಇನ್ನೊಂದು ಕಡೆ ಈ ಒಂದು ನಿಗಮದಿಂದ ವರ್ಗಾವಣೆಯಾಗಿರುವಂತಹ ಹಣ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ರಿಕವರಿ ಮಾಡುವಂತಹ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ 15ರಿಂದ 20 ಕೋಟಿ ರೂಪಾಯಿ ಹಣವನ್ನ ರಿಕವರಿ ಮಾಡುವಂತಹ ನಿರೀಕ್ಷೆಯಲ್ಲಿ SIT ಅಧಿಕಾರಿಗಳು ಕೂಡ ಇರುವಂತದ್ದು. ಪ್ರಮುಖವಾಗಿ ಆರೋಪಿ ಜಗದೀಶ್ ಅಕೌಂಟ್ ನಿಂದ 15 ಲಕ್ಷ ಹಣ ಸೀಸ್ ಮಾಡಿದ್ದಾರೆ. ಚಂದ್ರಮೋಹನ್ ಅಕೌಂಟ್ ನಿಂದ 30 ಲಕ್ಷ ಹಣವನ್ನ ಸೀಸ್ ಮಾಡಿದ್ದಾರೆ. ನಾಗೇಶ್ ರಾವ್ ಏನಿದ್ದಾರೆ ಅವರ ಅಕೌಂಟ್ ನಿಂದ 1.5 ಕೋಟಿ ಹಣವನ್ನು ಕೂಡ ಸೀಸ್ ಮಾಡಲಾಗಿರುವಂತದ್ದು. ಇನ್ನು MD Padmanabha account ನಿಂದ 3.92 ಕೋಟಿ ರೂಪಾಯಿ ಹಣವನ್ನ ಈಗಾಗಲೇ ಸೀಸ್ ಮಾಡಲಾಗಿರುವಂತದ್ದು. ಪ್ರಮುಖವಾಗಿ ಈ ಸತ್ಯನಾರಾಯಣ ವರ್ಮ ಏನಿದ್ದಾನೆ ಈತನೇ ಈ ಒಂದು ಪ್ರಕರಣದ ಕಿಂಗ್ಪಿನ್ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಾ ಇದ್ದ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಈತನ ಅಕೌಂಟ್ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ 8.2 ಕೋಟಿ ರೂಪಾಯಿ ಹಣವನ್ನ ಸೀಸ್ ಮಾಡಲಾಗಿದೆ. ಇನ್ನು 3 ಕೋಟಿ ಬೆಲೆಯ ಲ್ಯಾಂಬರ್ಗಿನಿ ಉರುಸ್ ಹಾಗೇನೆ 1.2 ಕೋಟಿ ಬೆಲೆಯ ಬೆಂಜ್ ಕಾರನ್ನು ಕೂಡ ಸೀಸ್ ಮಾಡಲಾಗಿರುವಂತದ್ದು. ಇನ್ನು ಸೀಸ್ ಮಾಡಲಾಗಿರುವಂತಹ ಕಾರ್ಗಳನ್ನ ಹೈದರಾಬಾದ್ನಲ್ಲೇ ಅಧಿಕಾರಿಗಳು ಇಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇನ್ನು ಪ್ರಕರಣದಲ್ಲಿ ಪ್ರಮುಖವಾಗಿ ಇನ್ನು ಅನೇಕರ ಕೈವಾಡ ಇದೆ, ಅನೇಕರ ಅಕೌಂಟ್ಗಳಿಗೆ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಮತ್ತೊಂದು ಕಡೆ ನಾಗೇಂದ್ರ ಅಕೌಂಟ್ಗೂ ಕೂಡ ಹಣ ಟ್ರಾನ್ಸ್ಫರ್ ಆಗಿತ್ತು. ಲಿಕ್ವಿಡ್ ಅಕೌಂಟ್ ಮುಖಾಂತರವಾಗಿ, ಆ ಲಿಕ್ವಿಡ್ ಅಮೌಂಟ್ ಮುಖಾಂತರವಾಗಿ ಹೈದರಾಬಾದ್ನಿಂದ ಹಣವನ್ನ ತಂದು ಇಲ್ಲಿ ನಾಗೇಂದ್ರ ಅಕೌಂಟ್ಗೆ ಜಮೆ ಮಾಡಲಾಗಿದೆ ಅನ್ನೋದು ಆರೋಪ ಕೂಡ ಇರುವಂತದ್ದು. ಈ ಹಿನ್ನೆಲೆಯಲ್ಲೂ ಕೂಡ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಅಂತಂದ್ರೆ ಈಗಾಗಲೇ ವಾಲ್ಮೀಕಿ ನಿಗಮದಲ್ಲಿ 11 ಜನರನ್ನ SIT ಅಧಿಕಾರಿಗಳು ಬಂಧನ ಮಾಡಿದ್ರೆ, ಈಗ ಟೋಟಲ್ ಆಗಿ ಮತ್ತೆ ಇನ್ನೊಬ್ಬ ಕೂಡ ಅಡಿಷನಲ್ ಆಗಿ ಆಡ್ ಆಗಿರುವಂತದ್ದು, ಮತ್ತೊಬ್ಬ ಆರೋಪಿಯನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಆತನ ಒಂದು ಅಕೌಂಟ್ ನಲ್ಲೂ ಕೂಡ ಕೆಲವೊಂದು ಹಣ ಇರುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಈ ಹಿನ್ನೆಲೆಯಲ್ಲೂ ಕೂಡ ಅಧಿಕಾರಿಗಳು ತನಿಖೆಯನ್ನು ನಡೆಸಿ ಆತನ ಅಕೌಂಟ್ನಿಂದಲೂ ಕೂಡ ಹಣವನ್ನ ವಶಕ್ಕೆ ಪಡೆಯುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಮತ್ತು
ವಿಶ್ವನಾಥ್, ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.